ಇದೇ ಮೇನ್ ರೋಡು, ಇದೇ ಲೇಔಟು. 4 ಕಮರ್ಷಿಯಲ್ ಸೈಟ್ಸ್ ಇದೆ. ಎದುರುಗಡೆನೇ MNC company ಇದೆ. ನಮ್ಮ ಲೇಔಟಲ್ಲಿ 4 TC ಇದೆ. 60 ಫೀಟ್ ಮೈನ್ ರೋಡು ಯಾವ ಲೇಔಟಲ್ಲಿ ನೋಡಿರಲ್ಲ. Park number 1, park number 2, park number 3, proper STP with CA area. ನಮ್ಮ ಲೇಔಟಲ್ಲಿ 50,000 60,000 ಅಲ್ಲ, 1.5 ಲಕ್ಷ ಕೆಪಾಸಿಟಿ ವಾಟರ್ ಟ್ಯಾಂಕ್.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಕನ್ನಡ ಕುವರ ಚಾನಲಲ್ಲಿ ಬೆಂಗಳೂರಿನ ಮೂಲೆ ಮೂಲೆಗೆ ಹೋಗ್ಬಿಟ್ಟು ನಾನು ಆ್ಯಕ್ಚುಲಿ ನಿಮಗೆ ಲೇಔಟ್ಗಳನ್ನು, ಸೈಟ್ಗಳನ್ನ ಪರಿಚಯ ಮಾಡ್ಕೊಡ್ತಾ ಇರ್ತೀನಿ. A khata ಇರ್ಬೋದು, E khata ಇರ್ಬೋದು, DC conversion ಪ್ರತಿಯೊಂದು ಕೂಡ ತೊಗೊಂಬರ್ತಾನೆ ಇರ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಒಂದು ಒಳ್ಳೆ ಲೇಔಟನ್ನು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅನ್ನೋಕ್ಕಿಂತ ಇದನ್ನು ನಮಗೆ ಪ್ರೆಸೆಂಟ್ ಮಾಡ್ತಾ ಇರೋರು ಬೆಂಗಳೂರಿನ 8ನೇ ಮೈಲಲ್ಲಿರುವಂತಹ the castle homes ಅವರು. ಇವರು ಸೂಪರ್ ಆಗಿರುವಂತಹ ಲೇಔಟ್ಗಳನ್ನು ಯಾವಾಗಲೂ ತೊಗೊಂಬರ್ತಾ ಇರ್ತಾರೆ. ನೀವು ಆಲ್ರೆಡಿ ನೋಡಿದ್ರೆ ಏನು ಮೇನ್ ರೋಡ್ ಇದೆ, ಮೇನ್ ರೋಡ್ ಪಕ್ಕದಲ್ಲೇ ಲೇಔಟ್ ಇರುವಂಥದ್ದು. ಆ್ಯಂಡ್ ಹಿಂದ್ಗಡೆ ಟ್ಯಾಂಕ್ ನೋಡಿ, ಒಂದು ಪ್ರಾಪರ್ ಆಗಿರೋ ಲೇಔಟನ್ನು ನಮ್ಮ the castle homes ಅವರು ನಮಗೋಸ್ಕರ ತೊಗೊಂಬರ್ತಾ ಇದ್ದಾರೆ. ಹಾಗಾದರೆ ಎಲ್ಲಿದ್ದೀವಿ, ಏನು ಕತೆ, ಏನು ಬರ್ತಾ ಇದೆ, ಪ್ರತಿಯೊಂದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ರಂಜಿತ್ ಸರ್ ಇದ್ದಾರೆ. ಕರಿಯಣ್ಣ ಸರ್ನ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಸರ್ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಸರ್, ನಾನು ನೋಡಿರುವಂಥ ಲೇಔಟ್ಗಳಲ್ಲಿ one of the best layout ಅಂತ ಹೇಳ್ತೀನಿ.
ಹಾಂ, thank you
so best ಲೇಔಟ್ಗಳ ಸಾಲಿನಲ್ಲಿ ನಿಮ್ಮದು ಬರುತ್ತೆ. ಯಾಕಂತಂದರೆ ತುಂಬ ದೊಡ್ಡದಾಗಿ ಮಾಡಿದ್ದೀರಾ, ಪ್ರಾಪರಾಗಿ ಮಾಡಿದ್ದೀರಾ, ಪ್ರಾಪರ್ ಆಗಿರುವಂತಹ ವಾಟರ್ ಟ್ಯಾಂಕ್ಸ್ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ.
thank you thank you. ಹೌದು ಹೌದು ಹೌದು
ಜನರಿಗೆ ಬೇಕಾಗಿರೋದೇ ಇದು. ಒಂದು ಕಡೆ ದುಡ್ಡು ಹಾಕ್ತೀವಿ ಅಂತಂತಂದರೆ ಪ್ರಾಪರ್ ಆಗಿರಬೇಕು.
ಹೌದು
ಸೊ ಫಸ್ಟು ತಮ್ಮ ಕಂಪನಿ ಒಂದು ಇಂಟ್ರೊಡಕ್ಷನ್ ನಮ್ಮ ವೀಕ್ಷಕರಿಗೆ ಕೊಡ್ಬೋದಾ?
ಹೌದು ಹೌದು. ನಮ್ಮ ಕಂಪ್ನಿ ಬಂದುಬಿಟ್ಟು the castle homes ಅಂತೇಳ್ಬಿಟ್ಟು ನಮ್ಮ ಟಿ ದಾಸರಳ್ಳಿ ಮೆಟ್ರೋ ಏನಿದೆ ಅದರ ಬ್ಯಾಕ್ ಸೈಡ್ ಬರುತ್ತೆ ನಿಮಗೆ. ಆ್ಯಂಡ್ ನಮ್ಮದು ಆ್ಯಕ್ಚುಲಿ ಪ್ರೊಫೈಲ್ ಏನಾಯ್ತು ಅಂತಂದರೆ ನಾವು ಮಲ್ಟಿಪಲ್ ಲೇಔಟ್ಗಳನ್ನು ಮಾಡ್ತೀವಿ. ಇದು ಒಂದೇ ಲೇಔಟ್ ಅಲ್ಲ, ಇನ್ನು ನಮ್ಮದು ನೆಲಮಂಗಲ ಕಡೆ ಒಂದು 2-3 ಲೇಔಟ್ ಇದೆ. ಆ್ಯಂಡ್ ಇಲ್ಲಿ ನಮ್ಮದು ಸೊಂಡೆಕೊಪ್ಪ ರೋಡ್ ಹತ್ರ ಒಂದು ಲೇಔಟ್ ಮಾಡಿದ್ದೀವಿ.
ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಾ ಸರ್ ತಾವು?
ಈ ಫೀಲ್ಡಲ್ಲಿ ಬಂದುಬಿಟ್ಟು ನಂದು ಒಂದು 5 ವರ್ಷ ಆಯಿತು.
ಹತ್ತತ್ರ 5-10 ವರ್ಷದಿಂದ ಇದನ್ನ ರನ್ ಮಾಡ್ತಾ ಇದ್ದೀರಾ.
ಹೌದು.
ಇಲ್ಲಿವರೆಗೆ ಎಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿರ್ಬೋದು ನೀವು?
ಇಲ್ಲಿವರೆಗೆ ನಮ್ಮದು ಟೋಟಲ್ ಆಗಿ ಒಂದು 4 ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಹೌದು.
ಕರೆಂಟ್ಲಿ ಎಷ್ಟು ಪ್ರಾಜೆಕ್ಟ್ ರನ್ನಿಂಗ್ ಅಲ್ಲಿ ಇದೆ ನಿಮ್ಮದು?
ಇವಾಗ ಒಂದು 4 ಪ್ರಾಜೆಕ್ಟ್ ರನ್ನಿಂಗಲ್ಲಿದೆ.
4 ಪ್ರಾಜೆಕ್ಟ್ ರನ್ನಿಂಗ್ ಅಲ್ಲಿ ಇದೆ.
ಹೌದು.
ಸೊ ಕಂಪನಿ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಅಂತೂ ತಮಗೆ ಕೊಟ್ಬಿಟ್ಟಿದ್ದೀನಿ, ಯಾಕಂತಂದ್ರೆ ಯಾರು ಕೊಡ್ತಾ ಇದ್ದಾರೆ ಅನ್ನೋದು ನೀವು ತಿಳ್ಕೊಳ್ಳೇಬೇಕಾಗುತ್ತೆ ಅಂತ ಹೇಳ್ಬೋದು. ಸರ್, ಇವಾಗ ಫಸ್ಟ್ ನನ್ನ ಕ್ವಶನ್ ಏನಂತಂದ್ರೆ, ಎಕ್ಸಾಕ್ಟ್ ಯಾವ ಏರಿಯಾದಲ್ಲಿ ಇದೀವಿ ನಾವು?
ನಾವು ಎಕ್ಸಾಕ್ಟಾಗಿ ನೆಲಮಂಗ್ಲದಲ್ಲಿದ್ದೀವಿ. ನೆಲಮಂಗ್ಲ ನಿಮ್ಮದು ಸೋಲದೇವನಹಳ್ಳಿ ರೋಡಲ್ಲಿದ್ದೀವಿ ನಾವೀಗ.
ಸೋಲ್ದೇವನಹಳ್ಳಿ ರೋಡಲ್ಲಿ ಇದೀವಿ.
ಹೌದು.
ಓಕೆ, ಮೇನ್ ರೋಡ್ ಬರ್ತಾ ಇದಲ್ಲ, ಇದೇನೆ ಸೋಲ್ದೇವನಹಳ್ಳಿ ರೋಡು.
ಹಾಂ, ಇದೇ ರೋಡು, ಮೈನ್ ರೋಡ್.
ಸೊ ಮೇನ್ ರೋಡ್ಗೆ ಹತ್ರ ಒಂದು prime attached main road, prime location ಅಂತ ಹೇಳ್ಬೋದಾ?
ಹೌದು, attach to main road. ಹೌದು, 100% ಪ್ರೈಮ್ ಲೊಕೇಶನ್.
ಸೊ ಎಷ್ಟು ಏಕರಲ್ಲಿ ಮಾಡಿರುವಂಥ ಲೇಔಟ್ ಇದು?
ಇದು ಟೋಟಲ್ 18 ಏಕರ್ಸ್ ಇದೆ ಸರ್.
18 ಏಕರ್. ಎಷ್ಟು ಸೈಟ್ಗಳು ಬರ್ತಾ ಇದೆ ಸರ್ ನಮಗಿಲ್ಲಿ?
18 ಏಕರ್ಸ್ ಇದೆ. ಇದು 200+ ಸೈಟ್ಗಳಿದ್ದಾವೆ.
200 ಪ್ಲಸ್.
ಹೌದು, ಇವಾಗ ಅವೈಲೇಬಲ್ ಇರೋದು ನಮಗೆ 100+ ಸೈಟ್ಸ್ಗಳಿದ್ದಾವೆ ಅಷ್ಟೇ.
ಹಾಂ ಹಾಂ, 100 ಪ್ಲಸ್ ಮಾತ್ರ ಅವೈಲೇಬಲ್ ಇರುವಂಥದ್ದು.
ಹೌದು ಹೌದು ಹೌದು.
ಯಾವ್ಯಾವ ಫೇಸಿಂಗು, ಯಾವ್ಯಾವ ಸೈಜ್ ಸಿಗುತ್ತೆ ನಮಗೆ?
ಇವಾಗ ಫಸ್ಟಿಗೆ ಬಂದವರಿಗೆ ಈಗ ನಿಮ್ಮ ಚಾನೆಲ್ಗೆ ಅಂತ ನಾವು ಆ್ಯಕ್ಚುಲಿ ಸಪ್ರೇಟಾಗಿ ಇಟ್ಟಿದ್ವಿ.
ಹ್ಞೂ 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 ಹ್ಞೂ
ಸೊ ಈಸ್ಟ್ ಫೇಸಿಂಗ್ ಇದೆ ಆ್ಯಂಡ್ ನಾರ್ತ್ ಫೇಸಿಂಗ್ ಇದೆ ಆ್ಯಂಡ್ ವೆಸ್ಟ್ ಸೌತ್ ಬೋತ್ ಇದೆ, ಎಲ್ಲದೂ ಸಿಗುತ್ತೆ.
ಎಲ್ಲದೂ ಸಿಗುತ್ತೆ. ಇನ್ನು ಸೈಜ್ ಅಂತ ಬಂದರೆ ಯಾವ ಸೈಜ್ ಸಿಗುತ್ತೆ?
ನಿಮಗೆ 30-40 ಸಿಗುತ್ತೆ, 20-30 ಸಿಗುತ್ತೆ, ಅದು ಬಿಟ್ಟು ನಿಮಗೆ 30-50ನೂ ಸಿಗುತ್ತೆ.
ಹ್ಞೂ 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 ಸೊ ಎಲ್ಲ ಫೇಸಿಂಗು, ಎಲ್ಲ ಸೈಜು ಎಲ್ಲದೂ ಇದೆ ಅಲ್ವಾ?
ಎಲ್ಲ ಫೇಸಿಂಗು ಅವೈಲೇಬಲ್ ಇದೆ. ಹೌದು,
ಎಲ್ಲ ಇದೆ ಅಂತಂದಮೇಲೆ ಪ್ರೈಸಿಂಗು ಚೆನ್ನಾಗಿರುತ್ತೆ ತಾನೆ?
100% ಸರ್.
ಆಮೇಲೆ ಹೇಳೋಣ, ಜೊತೆಯಲ್ಲಿ ಸ್ಪೆಷಲ್ ಡಿಸ್ಕೌಂಟ್ಸು, ಆಫರ್ಸು
ಈ ನೆಲಮಂಗ್ಲ ಕಡೆ ನಿಮಗೆ BMRDA ನಿಮ್ಮ ಪ್ರೈಸಿಗೆ ಎಲ್ಲೂ ಸಿಗಲ್ಲ, ಅದಂತೂ ಗ್ಯಾರಂಟಿ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ ಅಂತ ಹೇಳ್ತೀರಾ? ಓಕೆ, ಸೊ ಜೊತೆಯಲ್ಲಿ ನಮ್ಮ ವೀಕ್ಷಕರಿಗೆ ಸೂಪರ್ ಆಗಿರುವಂತಹ ಒಂದು ಡಿಸ್ಕೌಂಟ್ಸ್ ಕೂಡ ಇದೆ. ನೀವು ಅನ್ಕೊಂಡಿರೋದಿಲ್ಲ, ಆಲ್ಮೋಸ್ಟ್ ತಮ್ಮನೇಲಲ್ಲಿ ನೋಡಿರ್ತೀರಾ, ಒಂದು ಹಿಂಟ್ ಸಿಕ್ಕಿರುತ್ತೆ ಅಂತ ಹೇಳ್ಬೋದು. ಸೊ ಒಂದು ಕೆಲಸ ಮಾಡೋಣ, ಸರ್ ಜೊತೆ ಲೇಔಟಲ್ಲಿ ಓಡಾಡೋಣ. ಯಾಕಂತಂದ್ರೆ ಲೇಔಟ್ ಸೂಪರ್ ಆಗಿದೆ. 3-4 ಇದಿರ್ಬೋದು, ಪಾರ್ಕ್ಸ್ ಇರ್ಬೋದು, TCs ಇರ್ಬೋದು, ವಾಟರ್ ಕನೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಮೇನ್ ರೋಡಿಗೆ ಅಡ್ಜಸೆಂಟ್ ಆಗಿರುವಂಥದ್ದು. ಮೇನ್ ರೋಡಿಗೆ ಇರೋದ್ರಿಂದ ಕಮರ್ಷಿಯಲ್ ಯಾವುದಾದ್ರು ಸಿಗುತ್ತಾ ನಮಗೆ ಸೈಟ್ಗಳು?
ಕಮರ್ಷಿಯಲ್ ಇದೆ, ಒಂದು 4 ಸೈಟ್ ಇದೆ ಕಮರ್ಷಿಯಲ್ಲು, ಅದು ಅವೈಲೇಬಲ್ ಇದೆ.
ಅದು ಸಹ ಅವೈಲೇಬಲ್ ಇದೆ. ತೋರ್ಸ್ಕೊಂಬಂದ್ಬಿಡೋಣ ಅಲ್ವಾ?
ಹಾಂ, ತೋರಿಸ್ಕೊಂಬಂದ್ಬಿಡೋಣ, ಪ್ರಾಬ್ಲಮ್.
ಸೊ ಬನ್ನಿ ವೀಕ್ಷಕರೇ, ನೋಡ್ಕೊಂಬರೋಣ. ಬನ್ನಿ ಸರ್, ಹೋಗೋಣ. ಇವಾಗ ಒಂದು ಲೇಔಟ್ನ ಓವರ್ ವ್ಯೂ ಕೊಡೋ ಸಮಯ. ಸೊ ಇಲ್ಲಿ ಮೇನ್ ರೋಡ್ ಬಂದ್ಬಿಟ್ಟಿದೆ.
ಹಾಂ ಸರ್, ಇದು ನಿಮಗೆ ಡೈರೆಕ್ಟ್ಲಿ ನೆಲಮಂಗ್ಲ ಸರ್.
ಹಿಂಗೋದ್ರೆ ಎಲ್ಲೋಗುತ್ತೆ ಸರ್ ಈ ರೋಡ್? ನೆಲಮಂಗ್ಲ.
ಹೌದು, ಇದು ನಿಮಗೆ ಕೆಂಗೇರಿ ಮತ್ತು ವಿಜಯನಗರ ಎಲ್ಲ ತುಂಬ ಹತ್ರ ಇಲ್ಲಿಂದ.
ಹಿಂಗೋದ್ರೆ ಹತ್ರನಾ?
ಹೌದು, ಸೆಂಟ್ರ್ ಪ್ಲೇಸ್ ಆಫ್ ಸಿಟಿಯಲ್ಲಿ.
So one of the centre place ಅಂತ ಹೇಳ್ಬೋದಲ್ವಾ? ಸೊ ಇದು ದೊಡ್ಡದಾಯ್ತು.
ಹೌದು
ಒಳಗಡೆ ಎಲ್ಲ ನಮ್ಗೆ ಎಷ್ಟಾಗಲ ರೋಡ್ ಬರ್ತಾ ಇದೆ ಸರ್? ಇವೆಲ್ಲ ಎಷ್ಟಾಗಲ ರೋಡ್?
ಸರ್, ನಿಮಗೆ ಎಂಟ್ರೆನ್ಸ್ ಬಂದುಬಿಟ್ಟು 60 ಫೀಟ್ ಇದೆ ಆ್ಯಂಡ್ ನಿಮಗೆ ಸಬ್ ರೋಡ್ ಬಂದುಬಿಟ್ಟು ನಿಮಗೆ 30 ಫೀಟ್ ಇದೆ.
ಹ್ಞೂ ಹ್ಞೂ ಸೊ ಇದು 60 ಫೀಟ್ ರೋಡಾ?
ಹೌದು ಸರ್, ಹೌದು.
ತುಂಬ ಅಗಲ ಇದೆ ಸರ್ ಇದು. ಸೊ ಇನ್ನೂವರೆಗೆ ನಾ ಯಾವ ಲೇಔಟಲ್ಲಿ 60 ಫೀಟ್ ರೋಡ್ ನೋಡಿಲ್ಲ ಸರ್.
ಅಂದರೆ BMRDA ಅಂದರೆ ನಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಾವು 60 ಫೀಟ್ ಕೊಡಲೇಬೇಕಾಗತ್ತೆ.
ಕೊಡಲೇಬೇಕಾಗುತ್ತಾ?
ಹೌದು
ಸೊ BMRDA approve ಇರಬೇಕಂದ್ರೆ 60 ಫೀಟ್ ಇರಲೇಬೇಕು.
ಹೌದು ಹೌದು.
ಸೊ ಒಳಗಡೆ ರೋಡಲ್ಲಿ ಎಷ್ಟಾಗಲ ಇದೆ ಸರ್ ಇದು?
ಹಾಂ, 30 ಫೀಟ್ ರೋಡ್ ಇದೆ ಸರ್ ಅದು.
ಒಳಗಡೆ 30 ಫೀಟ್ ರೋಡ್ ಬರ್ತಾ ಇದೆ.
ಹೌದು.
Okay, super. ಇವಾಗ ಹಾಗೆ ಮಾತಾಡ್ತಾ ಮಾತಾಡ್ತಾ ಕೆಲವೊಂದು ಈ ಲೊಕ್ಯಾಲಿಟಿ ಬಗ್ಗೆ ಕೆಲವೊಂದು ಮಾಹಿತಿ ಕೊಡಿ ಸರ್.
ಹ್ಞೂ.
ಫಾರ್ ಎಕ್ಸಾಂಪಲ್, ಯಾರಾದ್ರೂ ಇಲ್ಲಿ ತೊಗೊಬೇಕು ಅಂತಂತಂದ್ರೆ ಸುತ್ತಮುತ್ತಲು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸ್ಗಳು ಯಾವ್ದು ಬರ್ತಾ ಇದೆ ನಮಗೆ?
ಹಾಂ ಸರ್. ಸರ್, ನಿಮಗೆ ಸ್ಕೂಲ್ ಬಂದುಬಿಟ್ಟು ನಾರಾಯಣ PU school ಇದೆ, ಪಕ್ಕದಲ್ಲೇ ಇರೋದ್ರಿಂದ PU.
ಹಾಂ ಹಾಂ, ಹತ್ತಿರದಲ್ಲಿ ಇದೆಯಾ ಅದು?
ಹೌದು, ಸ್ಕೂಲ್ ಕಾಲೇಜ್ ಎರಡೂ ಇದೆ ಅದರಲ್ಲಿ.
ಹಾಂ ಹಾಂ,
ಅದು ಬಿಟ್ಟು ನಿಮಗೆ ಹರ್ಷ ಹಾಸ್ಪಿಟ್ಲ್ ಇದೆ ನಿಯರ್ ಬೈ.
ಹೌದು,
ಇಲ್ಲಿಂದ ಒಂದು 10 ನಿಮಿಷ ಹೋದರೆ ನಿಮಗೆ ಹರ್ಷ ಹಾಸ್ಪಿಟ್ಲ್ ಸಿಗುತ್ತೆ, 10 ನಿಮಿಷ.
10 ನಿಮಿಷ.
ಓಕೆ, ಅದು ಬಿಟ್ಟು ನಿಮಗೆ ಇನ್ನೂ ನಿಮಗೆ ಸಿಟಿ ಒಳಗಡೆ ಹೋಗ್ಬೇಕಂದ್ರೆ ಅಲ್ಲೊಂದು 15 ನಿಮಿಷ ನೀವು ಡ್ರೈವ್ ಮಾಡಿದ್ರೆ ನಿಮಗೆ ನಿಯರ್ ಕೆಂಗೇರಿ ಆಗಿರ್ಬೋದು, ನಿಮಗೆ ಮಾಗಡಿ ರೋಡೆಲ್ಲ ಟಚ್ ಆಗಿಬಿಡುತ್ತೆ ಮುಂದೆ, ಎಲ್ಲ ಹತ್ರ ಅಂದ್ಬಿಡುತ್ತೆ
ಓಕೆ ಓಕೆ. ಹ್ಞೂ ಹ್ಞೂ ಎಲ್ಲ ಹತ್ರ ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿ ಮೇನ್ ರೋಡಲ್ಲಿ ಒಂದು ಸಂಸ್ಥೆ ನೋಡಿದೆ ನಾನು. ಏನು ಸಂಸ್ಥೆ ಸರ್ ಅದು ಆ್ಯಕ್ಚುಲಿ?
ಸರ್. ಅದು ನಿಮಗೆ ಒಂದು ಬಂದುಬಿಟ್ಟು ಒಂದು ಸಾಫ್ಟ್ವೇರ್ ಕಂಪ್ನಿ ಇದೆ, ಇನ್ನೊಂದು MNC company ಇದೆ ಅದು.
ಹ್ಞೂ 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 ಹ್ಞೂ
ಓಕೆ, ನಿಮಗೆ ಈ ಗೌರ್ಮೆಂಟಿಗೆ ಬೇಕಾದ ಸಾಮಗ್ರಿಗಳು, ಫಾರ್ ಎಕ್ಸಾಂಪಲ್ ಮಿಷನರೀಸ್ ಐಟಮ್ಗಳೆಲ್ಲ ರೆಡಿ ಮಾಡುತ್ತೆ ಅಲ್ಲೇ.
ಇಲ್ಲೇ ರೆಡಿ ಆಗುತ್ತಾ?
ಇಲ್ಲೇ ರೆಡಿ ಆಗುತ್ತೆ.
ಓ, ಹಂಗಾದ್ರೆ ಇದು ಒಳ್ಳೆ ಬೇಡಿಕೆ ಇರುತ್ತೆ ಅನ್ಬೋದು.
100% ಒಳ್ಳೆ ಬೇಡಿಕೆ ಇದೆ ಸರ್ ಇಲ್ಲಿ.
ಸೊ ಯಾರಾದ್ರೂ ಇಲ್ಲಿ ಮನೆ ಕಟ್ಟಿದ್ರೆ ರೆಂಟ್ ಗಿಂಟಿಗೆಲ್ಲ ಒಳ್ಳೆ ಚೆನ್ನಾಗಿ ಸಿಕ್ಬಿಡ್ತಾರೆ ನಮಗೆ, ಬೆಟರ್.
100% ಸರ್, 100% ಇದೆ ಇದು. ಹೌದು.
ವೀಕ್ಷಕರೇ, ಲೇಔಟನ್ನು ಕೂಡ ನಾವು ತೋರಿಸುವ ಸಮಯ ಅಂತ ಹೇಳ್ಬೋದು. ಸರ್, ನೀವು ಹೇಳಿದ್ರೆ 30-40 ಇಲ್ಲಿ ಮೇನ್ ಜಾಸ್ತಿ ಇರುವಂಥದ್ದು ಅಲ್ವಾ?
ಹೌದು, 30-40 ಜಾಸ್ತಿ ಇದೆ.
20-30 ಇದೆ, 30-50 ಇದೆ, 60-40 ಇದೆ.
ಹೌದು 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 ಹೌದು
ಸೊ ಎಲ್ಲ ಇದೆ. ಸೊ ಇಲ್ಲಿ ನಮಗೆ ಮೇನ್ ಕಾಣ್ತಾ ಇರುವಂಥದ್ದು ಈ ಟ್ಯಾಂಕ್. ಸ್ವಲ್ಪ ಹೇಳಿ, ಇದರಲ್ಲಿ ಎಷ್ಟು ಲೀಟರ್ ನೀರು ನಮಗೆ ಕೆಪಾಸಿಟಿ ಸಿಗ್ತಾ ಇದೆ?
ಸರ್. ಇದು 1.5 ಲಕ್ಷ ನೀರು ಕೆಪಾಸಿಟಿ ಇದೆ ಆ್ಯಕ್ಚುಲಿ.
1.5 ಲಕ್ಷ ಲೀಟ್ರು.
ಹೌದು, 1.5 ಲಕ್ಷ. ಹೌದು.
ಓಕೆ,
ಪ್ಲಸ್ ನಿಮಗೆ ಕೆಳಗಡೆ ಒಂದು 50,000 ಲೀಟರ್ಸು ಕೆಪಾಸಿಟಿ ಇದೆ.
ಸ್ಟೋರೇಜ್ 50,000 ಇದೆ, ಮೇಲ್ಗಡೆ 1.5 ಲಕ್ಷ.
ಹೌದು ಹೌದು, 100%.
ಇಡೀ ಲೇಔಟ್ಗೆ ಸಾಕಲ್ವಾ ಸರ್ ಇದು?
2 ಬೋರ್ ಇದೆ ಸರ್, ಆ್ಯಂಡ್ 2 ಟ್ರಾನ್ಸ್ಫಾರ್ಮರ್ ಇದೆ.
ಹಾಂ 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 2 ಬೋರು. ಸೊ ನಾವು ಇಂಡಿವಿಜುವಲ್ ಆಗಿ ಏನು ನೀವು ಹಾಕೊಳ್ಳೋದೇ ಬೇಡ ಬೇಡ ಅಂತ ಹೇಳ್ತೀರಾ, ಬೋರು ಅದು ಸಫಿಷಿಯೆಂಟ್ ಕೊಡ್ತೀರಾ.
ಹೌದು, 2 ಬೋರ್, 2 ಟ್ರಾನ್ಸ್ಫಾರ್ಮರ್, ಇನ್ನೆರಡು ಟ್ರಾನ್ಸ್ಫಾರ್ಮರ್ ಇದೆ. ಟೋಟಲ್ 4 ಟ್ರಾನ್ಸ್ಫಾರ್ಮರ್. 100%. ಹೌದು ಹೌದು.
ಇನ್ನು ಪವರ್ ಕನೆಕ್ಷನ್ಸ್ಗೆ ಬಂದರೆ ಇದಕ್ಕೆ ಏನು ವ್ಯವಸ್ಥೆ ಇದೆ ಸರ್? ಎಷ್ಟು TCಗಳನ್ನು ಮಾಡಿದ್ದೀರಾ ಲೇಔಟಲ್ಲಿ?
2 2 + 2 4 TC ಇದೆ ಸರ್ ಒಟ್ಟಿಗೆ. ಟೋಟಲ್ 4 TC ಇದೆ.
ಟೋಟಲ್ 4 TC. Oh super sir. And charge ಆಗಿದೆಯಾ? ಯೂಸ್ ಮಾಡ್ಬೋದಾ?
ಹಾಂ, ಚಾರ್ಜ್ ಇದೆ 100%. ಇವತ್ತು ಡೈರೆಕ್ಟಾಗಿ ನೀವು ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೋಬೋದು.
ಹೌದು
ಬನ್ನಿ ಸರ್, ಹಾಗೆ ಲೇಔಟನ್ನು ತೋರಿಸ್ತಾ ತೋರಿಸ್ತಾ ಮಾತಾಡ್ಬಿಡೋಣ. ಇನ್ನು ಬೇಸಿಕ್ ಕಮ್ಯುನಿಟೀಸ್ ಅಂತ ಬಂದಾಗ ಇನ್ನೇನೇನು ಬರುತ್ತೆ ನಮಗೆ ಸ್ವಲ್ಪ ಹೇಳ್ಬೋದು, ಎಕ್ಸ್ಪ್ಲೇನ್ ಮಾಡ್ಬೋದಾ?
ಸರ್. ಬೇಸಿಕ್ ಕಮ್ಯುನಿಟೀಸ್ ಅಂತ ಬಂದಾಗ ನಿಮಗೆ ಎಲೆಕ್ಟ್ರಿಕ್ ಲೈನ್ ಬಿಟ್ಬಿಟ್ಟು ನಿಮಗೆ ಲೈಕ್ ಪಾರ್ಕ್ ಇದೆ.
ಹಾಂ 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 ಹ್ಞೂ ಹ್ಞೂ 4 ಪಾರ್ಕು.
ಸೊ 4 ಪಾರ್ಕ್ ಬರುತ್ತೆ ಒಳಗೆ, 4 ಪಾರ್ಕ್ ಬರುತ್ತೆ.
ಒಪ್ಪ ಒಪ್ಪ. ಹಾಂ ಹಾಂ
ಅದು ಬಿಟ್ಬಿಟ್ಟು ನಿಮಗೆ ಇವಾಗ STP ಇದೆ, ಅಲ್ಲಿ ನಿಮಗೆ ಡೌನಲ್ಲಿ STP ಬರುತ್ತೆ.
ಹ್ಞೂ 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 ನೋಡೋಣ. ಓಕೆ
ಅದು ಬಿಟ್ಬಿಟ್ಟು ನಿಮಗೆ water connection, individual water connection ಇದೆ.
ಸರಿ.
ಅದು ಬಿಟ್ಬಿಟ್ಟು ನಿಮಗೆ ಎಲ್ಲದಕ್ಕೂ ನಾವು ಮಾರ್ಕಿಂಗ್ ಮಾಡಿದ್ದೀವಿ, ನಂಬರ್ಸ್ ಮಾರ್ಕಿಂಗ್ ಇದೆ.
ಸೊ ಎಲ್ಲದಕ್ಕೂ ಕರೆಕ್ಟಾಗಿ ಮಾರ್ಕಿಂಗ್ ಇರ್ಬೋದು, ನಂಬರ್ಸ್ ಮಾರ್ಕಿಂಗು ಪ್ರಾಪರ್ ಆಗಿ ಮಾಡಿದ್ದಾರೆ ವೀಕ್ಷಕರೇ. ಆ್ಯಂಡ್ ಜೊತೆಯಲ್ಲಿ ಇಲ್ಲಿ ಪೈಪ್ ಹಾಕಿದ್ರಲ್ಲ, ಇದೇನಾ ವಾಟರ್ ಕನೆಕ್ಷನ್ ಸರ್ ಇದು?
ಹಾಂ, ಅದು ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಸರ್ ಅದು.
ಓಕೆ ಓಕೆ. ಸೊ ಇದು ವೀಕ್ಷಕರೇ ವಾಟರ್ ಕನೆಕ್ಷನ್ ಇದು. ಆ್ಯಂಡ್ ಸಿವೇಜ್ಗೆ, ಸೊ ಸಿವೇಜ್ ಓಪನ್ ಡ್ರೈನೇಜ್ ಇದೆಯಾ?
ಸಿವೇಜ್ಗೆ ನಿಮಗೆ ಓಪನ್ ಡ್ರೈನೇಜ್ ಇದೆ. 100% sir.
STP ಸಿಗುತ್ತೆ?
STP ಸಿಗುತ್ತೆ ನಿಮಗೆ.
STP ಮಾಡಿದ್ದೀರಾ?
ಹೌದು, ಅಲ್ಲಿದೆ ನೋಡಿ, ನೋಡ್ಬೋದು ನೀವು, ಅಲ್ಲಿ ಕಾಣುತ್ತೆ.
ಓಕೆ. ಆಮೇಲೆ ಹ್ಞೂ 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 ಹಾಂ,
STP connection ಇದೆ.
ಇಲ್ಲಿ STP connections ಇದೆ.
ಹೌದು ಹೌದು.
ಓಕೆ, ಪ್ಲಾಂಟಿಂಗ್ ಕೂಡ ಮಾಡಿದ್ದೀರಾ ನೀಟಾಗಿ.
ರೋಡ್ ಸೈಡಲ್ಲಿ ಪ್ಲಾಂಟೇಶನ್ಸ್ ಇದ್ದಾವೆ.
ಹಾಂ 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 ಓಕೆ. ಆಮೇಲೆ ಇದು ಕೂಡ ಏನು ಸರ್ ಇದು? ಇದು ಪಾರ್ಕ್ ಏನಾ ಇದು?
ಇದು ಪಾರ್ಕ್ 1, 2, 3, 4 ಪಾರ್ಕ್ ಇದೆ ಸರ್.
ಓ, ಟೋಟಲಿ 4 ಪಾರ್ಕ್ಗಳಿದೆಯಾ ಇಲ್ಲಿ?
ಹಾಂ, ಇನ್ಕ್ಲೂಡಿಂಗ್ ನಿಮಗೆ CAನು ಸಿಗುತ್ತೆ ಎಕ್ಸ್ಟ್ರಾ ಒಂದು, ಅದಕ್ಕೂ ಬೇರೆ ಜಾಗ ಬಿಟ್ಟಿದ್ದೀವಿ.
ತುಂಬ ಚೆನ್ನಾಗಿ. ಸೊ ಸಿ ಏರಿಯಾನೂ ಬಿಟ್ಬಿಟ್ಟಿದ್ದೀರಾ?
CA ಏರಿಯಾನು ಬಿಟ್ಬಿಟ್ಟಿದ್ದೀವಿ.
ಓ, ತುಂಬ ಒಳ್ಳೇದು ಸರ್. ತುಂಬ ಜನ ಆ್ಯಕ್ಚುಲಿ ಸಿ ಏರಿಯಾ ಬಿಡೋದೇ ಇಲ್ಲ.
ಬಿಡಲೇಬೇಕು ಸರ್, BMRDA ನಿಮಗೆ ಅಪ್ರೂವಲ್ ಬೇಕು ಅಂತಂದ್ರೆ CA ಬಿಡಲೇಬೇಕು.
ನಾನು ಸೊ CA ಇರ್ಬೋದು, ಪ್ರಾಪರ್ ಪಾರ್ಕ್ ಇರ್ಬೋದು, ವಾಟರ್ ಕನೆಕ್ಷನ್ಸು, ರೋಡು ಪ್ರತಿಯೊಂದು ಆಗಿದೆ ಅಲ್ವಾ ಸರ್ ಇಲ್ಲಿ?
ಹೌದು ಹೌದು ಹೌದು, 100% ಸರ್.
ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ವೀಕ್ಷಕರೇ, ಪ್ರಾಪರ್ ನಂಬರಿಂಗ್ ಇರ್ಬೋದು. ನೋಡಿ, ಇದು ಸಿವೇಜ್ದು ಲೈನ್ ಅಲ್ವಾ ಸರ್ ಇದು?
ಹೌದು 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 ಸರ್, ಹೌದು ಸರ್,
ಓಕೆ. ಸೊ ಡ್ರೈನೇಜ್ ಕೂಡ ನೀಟಾಗಿ ಮಾಡಿಬಿಟ್ಟಿದ್ದೀರಾ.
ಹೌದು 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 ಸರ್,
ಪ್ಲಾಂಟೇಶನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್ ಇದು. ಓಕೆ. ಸೊ ಎಲ್ಲ ಕಡೆ ಎಲ್ಲ ಸೈಟ್ಗಳಲ್ಲೂ ಪ್ಲಾಂಟೇಶನ್ ಹಾಕಿದ್ದೀರಾ ಸರ್ ಇಲ್ಲಿ?
ಎಲ್ಲ ಕಡೆಯಲ್ಲಿದೆ ಸರ್.
ಓಕೆ. ಸೊ ವೀಕ್ಷಕರೇ, ನಾಳೆ ದಿನ ಒಳ್ಳೆ ಗ್ರೀನರಿ ಆಗಿರುವಂತಹ ದೊಡ್ಡ ಲೇಔಟ್ ಇದು ಅಂತ ಹೇಳ್ಬೋದು. ತುಂಬ ದೊಡ್ಡದಾಗಿದೆ ಸರ್ ಇದು ಲೇಔಟ್ಗಳು.
ಓಕೆ, ಸೊ ಆಮೇಲೆ ಕಮರ್ಷಿಯಲ್ ಸೈಟ್ಸ್ಗಳು ಬರುತ್ತೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಸೈಟ್ಸ್ಗಳು ಎಷ್ಟು ಅವೈಲೇಬಲ್ ಇದೆ ಸರ್ ನಮಗೆ?
ಹಾಂ, ಇನ್ನೊಂದು 4 ಸೈಟ್ ಅವೈಲೇಬಲ್ ಇದೆ ಸರ್. ಕಮರ್ಷಿಯಲ್ 4 ಸೈಟ್ ಅವೈಲೇಬಲ್ ಇದೆ.
ನಾಲ್ಕೇ ನಾಲ್ಕು. ಯಾವ ಕಡೆ ಅವೈಲೇಬಲ್ ಇದೆ ಹೇಳ್ಬೋದಾ ನಮಗೆ?
ಮೇನ್ ರೋಡಿಗೆ ಅಟ್ಯಾಚ್ ಆಗಿದೆ.
ಸೊ ಅಲ್ಲಿ ಮೇನ್ ರೋಡ್ಗೆ ಅಟ್ಯಾಚ್ ಆಗಿದೆ, ಆ ಕಡೆ ಬರ್ತಾ ಇದೆಯಾ?
ಹೌದು ಹೌದು ಹೌದು,
ಅಲ್ಲ ಸರ್, ಆ ಕಡೆನಾ ಈ ಕಡೆನಾ ಲಾಸ್ಟ್ ಅಲ್ಲ, ಯಾವ ಕಡೆ ಬರ್ತಾ ಇರುವಂಥದ್ದು?
ಇಲ್ಲಿ ಎಂಟ್ರೆನ್ಸಲ್ಲಿದೆ ಸರ್.
ಎಂಟ್ರೆನ್ಸಲ್ಲಿ.
ಹೌದು ಹೌದು, ಎರಡು ಎಂಟ್ರೆನ್ಸ್ ಇರೋದ್ರಿಂದ ಈಗ ಅಲ್ಲಿ ಅವೈಲೇಬಲ್ ಇದೆ, ಆ ಕಡೆದೆಲ್ಲ ಸೋಲ್ಡ್ ಔಟ್ ಆಗಿದೆ.
ಅದು ಎಂಟ್ರೆನ್ಸ್ ಸರ್ ಅದು? ಓಕೆ. ಸೊ ಹ್ಞೂ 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 ಸೋಲ್ಡ್ ಔಟ್ ಆಗಿದೆ ಅಂತ ಹೇಳ್ಬೋದು. ಓಕೆ, ಸೊ ಅಲ್ಲಿ ಏನು ಹೇಳಿ ಸರ್, HP gas ಅಂತ ಏನೋ ಕಾಣ್ತಾ ಇದೆ, ಅದೇನಂತ ಹೇಳ್ಬೋದು ಅಲ್ಲಿ?
ಹೌದು, ಅದು HPK station ಅದು.
ಸ್ಟೇಷನ್ ಅದು?
ಹೌದು, ಡಿಸ್ಟ್ರಿಬ್ಯೂಷನ್ ಸೆಂಟರ್.
ಹಾಂ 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 ಹಾಂ, ಡಿಸ್ಟ್ರಿಬ್ಯೂಷನ್ ಸೆಂಟರು.
ಹೌದು,
ಸೊ ಇಲ್ಲಿ ಕಮರ್ಷಿಯಲಿ ಒಳ್ಳೆ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ ಆಲ್ರೆಡಿ.
ಆಲ್ರೆಡಿ ಆಗಿದೆ ಸರ್. ಅಲ್ಲೊಂದು ಫ್ಯಾಕ್ಟ್ರಿ ಇದೆಯಲ್ಲ, ಪಕ್ಕದಲ್ಲೊಂದು ಫ್ಯಾಕ್ಟ್ರಿ ಇದೆ, ಅಂದರೆ MNC company ಅದು.
ಹಾಂ ಹಾಂ, ಹೌದು ಹೌದು ಹೌದು,
ಅದು ಬಿಟ್ಬಿಟ್ಟು ಇಲ್ಲಿ ನಿಮಗೆ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಇದೆ.
ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಇದೆ.
ಹೌದು ಹೌದು,
Okay okay okay. So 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 ನಾಳೆ ದಿನ ಕಮರ್ಷಿಯಲಿ ಒಳ್ಳೆ ಡೆವಲಪ್ಮೆಂಟ್ ಆಗೋ ಸಾಧ್ಯತೆ ತುಂಬ ಇದೆ ಅಲ್ವಾ ಸರ್ ಇಲ್ಲಿ?
100% sir.
Okay okay okay.
ಯಾಕೆ ಅಂತಂದರೆ ನಿಮಗೆ ಇಲ್ಲಿಂದ ಅಲ್ಲರೂ ಹೋಗುವಾಗ ನೋಡ್ಬೋದು, ಆಲ್ಮೋಸ್ಟ್ ಆಲ್ ಕಮರ್ಷಿಯಲ್ ಎಲ್ಲ ಯಾವುದು ನಿಮಗೆ ಸೈಟ್ಗಳೇ ಸಿಗಲ್ಲ ಅಲ್ಲಿ, ಆ್ಯಂಡ್ ಜಾಗನೇ ಸಿಗಲ್ಲ ಇಲ್ಲಿ ಪಕ್ಕದಲ್ಲಿ.
ಹ್ಞೂ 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 ಸಿಗೋದೇ ಇಲ್ಲ ಅಂತೀರಾ? <laughs> ಓಕೆ ಓಕೆ ಓಕೆ.
ಹಾಂ, ಹಾಗಾಗಿ ನಿಮಗೆ ಇವತ್ತೆಲ್ಲ ನಾಳೆ ನಿಮಗೆ ಒಳ್ಳೆ ಇದಕ್ಕೆ ರೇಟ್ ಬರುತ್ತೆ ಒಂದು.
ಹಾಂ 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 ಹಾಂ,
ಆ್ಯಂಡ್ ಕಮರ್ಷಿಯಲ್ ನೋಡೋಕ್ಕೋದ್ರೆ ನಿಮಗೆ ಇದು ಯಾಕಂದರೆ ಇದು ಸಿಟಿ ಕನೆಕ್ಟಿವಿಟಿ ತುಂಬ ಹತ್ತಿರ ಇರೋದ್ರಿಂದ ನಿಮಗೆ ಸೈಟ್ಗೆ ಜಾಗಗಳೇ ಸಿಗಲ್ಲ ಈ ಕಡೆ.
ಓಕೆ ಓಕೆ, ಸಿಗೋದಿಲ್ಲ ಅಂತ ಹೇಳ್ತೀರಾ ಸರ್.
ಹೌದು
ಕನೆಕ್ಟಿವಿಟಿ ವಿಚಾರಕ್ಕೆ ಬಂದಾಗ ಸೊ ಬಸ್ ಇರ್ಬೋದು, ಟ್ರೈನ್ ಇರ್ಬೋದು, ನಮ್ಮ ಏರ್ಪೋರ್ಟ್ ಇರ್ಬೋದು, ಸೊ ಇವಕ್ಕೆಲ್ಲ ಯಾವ ರೀತಿ ಕನೆಕ್ಟಿವಿಟಿ ಇದೆ ಇಲ್ಲಿಂದ ಹೋಗಬೇಕು ಅಂತಂತಂದ್ರೆ?
ಸರ್, ಇಲ್ಲಿಂದ ನಿಮಗೆ ಹೋದರೆ 30 ಮಿನಿಟ್ಸಲ್ಲಿ ನಿಮಗೆ ಏರ್ಪೋರ್ಟಿಗೆ ಹೋಗ್ಬೋದು.
30 ಮಿನಿಟ್ಸಲ್ಲಿ.
ಹೌದು, ಈಗ ಹೊಸ ಒಂದು ಹೈವೇ ಆಗ್ತದೆಯಲ್ವಾ, ಅದು ಡೈರೆಕ್ಟಾಗಿ ನಿಮಗೆ ಏರ್ಪೋರ್ಟಿಗೆ ಕನೆಕ್ಟಿವಿಟಿ ಇದೆ.
ಹ್ಞೂ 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 ಸರಿ, ಓಕೆ.
30 ಮಿನಿಟ್ಸಲ್ಲಿ ಏರ್ಪೋರ್ಟ್ ಆಗಿರ್ಬೋದು. ಆ್ಯಂಡ್ ನಿಮಗೆ ಇಲ್ಲಿಂದ ನಿಮಗೆ ಟ್ರೈನಲ್ಲಿ ಹೋಗಬೇಕು ಅಂತಂದರೆ ನಿಮಗೆ ಯಶವಂತಪುರಕ್ಕೆ ಹೋಗ್ಬೋದು, ಇಲ್ಲ ನಿಮಗೆ ಇದು ನೆಲಮಂಗಲ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ, ಎರಡೂ ಕಡೆ ಕನೆಕ್ಟಿವಿಟಿ ಇದೆಯಾ?
ಎರಡು ಕಡೆ ಕನೆಕ್ಟಿವಿಟಿ ಇದೆ.
ಓಕೆ,
ಅದು ಬಿಟ್ಟು ಮೆಟ್ರೋ ಸ್ಟೇಷನ್ ನಿಮಗೆ ಆಲ್ರೆಡಿ ಈಗ ನೆಲಮಂಗಲದವರೇ ಬರ್ತಾ ಇದೆ.
ಆಲ್ರೆಡಿ ಬಂದ್ಬಿಟ್ಟಿದೆ ಸರ್
ಹೌದು, ಇಲ್ಲಿಂದ ಜಸ್ಟ್ ಒಂದು 5 ಮಿನಿಟ್ಸ್ ನಿಮಗೆ ನೆಲಮಂಗಲ ಮೆಟ್ರೋ.
ಮೆಟ್ರೋ.
ಹೌದು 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 ಹೌದು.
ಒಂದ್ಸತಿ ಮೆಟ್ರೋ ರೀಚ್ ಆಗಿಬಿಟ್ರೆ ಆಲ್ಮೋಸ್ಟ್ ನಾವು ಇಡೀ ಬೆಂಗಳೂರಲ್ಲಿ ಎಲ್ಲಿ ಬೇಕಾದರೂ ಕೂಡ ಓಡಾಡ್ಬೋದು. ಇವೆಲ್ಲ ಕಮರ್ಷಿಯಲ್ಲು. ಹ್ಞೂ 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 ಸೊ ಎಷ್ಟು ಕಮರ್ಷಿಯಲ್ ಸೈಟ್ಗಳಿದೆ ಅಂತಂದರೆ
ಇಲ್ಲಿ 3 ಸೈಟ್ ಬರುತ್ತೆ, 4 ಸೈಟ್ ಬರುತ್ತೆ ಇಲ್ಲಿ.
4 ಸೈಟ್ ಸಿಗುತ್ತೆ.
ಹೌದು
ಸೊ ಇಲ್ಲಿಂದ ಹೇಳ್ತಾ ಇರೋದು ನೀವು.
ಹೌದು, ಇಲ್ಲಿಂದ
ಸೊ ಇಲ್ಲಿ 4 ಕಮರ್ಷಿಯಲ್ ಸೈಟ್ಗಳು ಅವೈಲೇಬಲ್ ಇದೆ.
4. ಹೌದು ಹೌದು, ಅವೈಲೇಬಲ್ ಇದೆ.
ಚೆನ್ನಾಗಿದೆ ಸರ್. ಸೊ ಇದು ಏನೋ ಫ್ಯಾಕ್ಟ್ರಿ ಅಲ್ವಾ ಇದು?
ಫ್ಯಾಕ್ಟ್ರಿ ಸರ್, ಫ್ಯಾಕ್ಟ್ರಿ ಸರ್. ಹೌದು, ಟರ್ಬೋಟೆಕ್ ಅಂತ factory.
ಸೊ ಆ ಕಡೆ ಕಂಪ್ನೀಸ್ ಇದೆ. ಹ್ಞೂ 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 ಹ್ಞೂ
So MNC company sir. ಇಲ್ಲಿಂದ ಮ್ಯಾನುಫ್ಯಾಕ್ಚರಿಂಗ್ ಆಗಿಬಿಟ್ಟು ಹೊರಗಡೆ ಎಲ್ಲ ಪಾರ್ಟ್ಸ್ಗಳು ಹೋಗ್ತವೆ. ಇವಾಗ ಇನ್ನೂ ಡೆವಲಪ್ ಆಗ್ತದೆ ಬ್ಯಾಕ್ ಸೈಡಿಂದ.
ಓಹೋ, ಓಕೆ ಓಕೆ.
ಇವಾಗ ನೀವು ನೋಡಿರ್ಬೋದು, ಮಿಷನರೀಸ್ ಎಲ್ಲ ತಗೊಂಡು ಹೋಗ್ತಿದ್ವು ಇಲ್ಲಿಂದ.
ಹ್ಞೂ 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 ಹೌದೌದೌದು, ಕರೆಕ್ಟು.
ಸೊ ಡೆವಲಪ್ ಆಗ್ತದೆ ಇನ್ನೂ ಡೆವಲಪ್ಮೆಂಟ್.
ಇದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ಇದು ಆಲ್ರೆಡಿ ಈಗ ಎಕ್ಸಿಸ್ಟಿಂಗ್ ಇದೆ, ಇನ್ನೂ ಎಕ್ಸ್ಟೆನ್ಷನ್ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ, ಇನ್ನು ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಸೊ ಈ ಕಡೆ ಎಲ್ಲ ಇನ್ನು ಅಲ್ಲಿ ಇದು ಬರ್ತಾ ಇದೆ, HP ಗ್ಯಾಸ್ದು ಸ್ಟೇಷನ್ ಬರ್ತಾ ಇದೆ, ಬಂದಿದೆ ಆಲ್ರೆಡಿ ಇದೆ, ಸ್ಟೇಷನ್ಸ್ ಇದೆ.
ಹೌದು, ಸ್ಟೇಷನ್ ಬರ್ತದೆ, ಆಲ್ರೆಡಿ ಇದೆ.
ಓಕೆ,
ಬಂದುಬಿಟ್ಟು ನಾವು ಇದು ಪ್ರಾಪರ್ STP ಇದೆ, STP ಮಾಡಿದ್ದೀವಿ.
STP ಮಾಡಿದ್ದೀರಾ ಇಲ್ಲಿ? ಹಾಂ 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 ಹಾಂ,
ಅದರೊಟ್ಟಿಗೆ ಪಾರ್ಕ್ ಇದೆ, ಅದರೊಟ್ಟಿಗೆ ನಿಮಗೆ CA area ಸಿಗತ್ತೆ ಇಲ್ಲಿ.
ಇಲ್ಲಿ ಒಳಗಡೆ ಕಂಪ್ಲೀಟ್ CA area ಬರುತ್ತೆ.
CA area ಇದೆ.
ಆ್ಯಕ್ಚುಲಿ CA area ಅಂದರೆ ಏನು ಸರ್ ಅದು ಆ್ಯಕ್ಚುಲಿ?
CA area ಬಂದ್ಬಿಟ್ಟು ನಿಮಗೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ನಿಮಗೆ ಪೋಸ್ಟ್ ಆಫೀಸ್ ಆಗಿರ್ಬೋದು, ಏನೇ ಗೌರ್ಮೆಂಟ್ ಆಕ್ಟಿವಿಟೀಸ್ ನಡೆಸೋಕ್ಕೆ ಒಂದು ಜಾಗ ಅಂತ ನಾವು ಬಿಡಬೇಕಾಗತ್ತೆ ಇಷ್ಟು ಲೇಔಟ್ ಮಾಡಿದ್ಮೇಲೆ.
ಹ್ಞೂ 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 ಓಕೆ ಓಕೆ.
ಈಗ ಯಾರಾದ್ರು ಪೋಸ್ಟ್ ಆಫೀಸ್ ಮಾಡ್ತೀರಿ ಅಂದರೆ ಪೋಸ್ಟ್ ಆಫೀಸ್ ಬಂದು ಮಾಡ್ಬೋದು, ಇಲ್ಲ ಸ್ಟೇಷನ್ ಏನೋ ಮಾಡ್ತೀರಿ ಅಂದರೆ ಮಾಡ್ಬೋದು, ಗೌರ್ಮೆಂಟ್ ಏನಿದ್ರು ಮಾಡ್ಬೋದು, ಟೆಂಪಲ್ ಬೇಕಾದ್ರೆ ಮಾಡ್ಬೋದು, ಆ ಥರ.
ಹಾಂ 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 ಹಾಂ, ಓಕೆ. ಸೊ ಗೌರ್ಮೆಂಟ್ ರಿಲೇಟೆಡ್ ಮಾಡ್ಕೋಬೋದು. ಓಕೆ ಓಕೆ. ಸೊ ಆ ಥರ CA area ಕೂಡ ಬಿಟ್ಬಿಟ್ಟಿದ್ದೀರಾ.
ಹೌದು.
ಸೂಪರ್, ಚೆನ್ನಾಗಿ ಹೇಳಿದ್ರಿ. ಆಲ್ಮೋಸ್ಟ್ ಲೇಔಟನ್ನು ಕೂಡ ನಾವೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ.